ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ.
ನಮಸ್ಕಾರ ವೀಕ್ಷಕರೇ, ಶ್ರೀ ಶ್ರೇಷ್ಠ ವರಪ್ರದ ಗೆಳೆಯರ ಬಳಗದ ವತಿಯಿಂದ ಪ್ರಥಮ ವರ್ಷದ ಅದ್ಧೂರಿ ವಿನಾಯಕ ವಾರ್ಷಿಕೋತ್ಸವವನ್ನು ಮಾಳಗಾಳ ಮುಖ್ಯ ರಸ್ತೆ ರಾಮಕೃಷ್ಣ ಬಡಾವಣೆಯಲ್ಲಿ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಚರಿಸಲಾಗುತ್ತಿದ್ದು, ಮಾಳಗಾಳ ಹಾಗೂ ಸುತ್ತಮುತ್ತ ಗ್ರಾಮಸ್ಥರಿಗೆ ಶ್ರೀ ಶ್ರೇಷ್ಠ ವರಪ್ರದ ಗೆಳೆಯರ ಬಳಗದ ಧೀರ ಚರಣ್, ಮನು, ದರ್ಶನ್ ದೇವಯ್ಯ ಹಾಗೂ ಸಂಘದ ಪದಾಧಿಕಾರಿಗಳಿಂದ ಆದರದ ಸ್ವಾಗತವನ್ನ ಕೋರಲಾಯಿತು.
ಮೂಡಣದಲ್ಲಿ ದಿನಕರ ಬರುವ ಶುಭಕರ ವೇಳೆ, ಪರಿಮಳ ಚೆಲ್ಲುವ ಮಲ್ಲಿಗೆ ಸಂಪಿಗೆ ಹೂಗಳ ಮಾಲೆ ತಂದಿರುವೆ ನಿನಗಾಗಿ, ನಮಿಸಿರುವೆ ತಲೆಬಾಗಿ ಬಾರಪ್ಪ. ಬಾಗಿಲಿಗಪ್ಪ ತೋರಣವಪ್ಪ, ನೀ ಬರಲೆಂಬ ಕಾರಣವಪ್ಪ. ಬಾಗಿಲಿಗಪ್ಪ ತೋರಣವಪ್ಪ, ನೀ ಬರಲೆಂಬ ಕಾರಣವಪ್ಪ. ಗಂಧವೇ ಕಪ್ಪ ಕಾಣಿಕೆಯಪ್ಪ, ಓ ಗುಡುವೋ ಗಣಪತಿ ಬಪ್ಪ,
ಓ ಕೊಡುವೋ ಗಣಪತಿ ಬಪ್ಪ,
ಓ ಗುಡು ನೀ ಗಣಪತಿ ಬಪ್ಪ.
ಓ ಗುಡು ನೀ ಗಣಪತಿ ಬಪ್ಪ.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ. ಹುಣ್ಣಿಮೆ ಕಳೆದು ಮೂರನೇ ದಿವಸ ಕಾಯುವೆವಪ್ಪ, ತಿಂಗಳು ತಿಂಗಳು ಸಂಕಷ್ಟ ಸ್ತುತಿ ಮಾಡುವೆವಪ್ಪ. ಗಣಪನ ನಾಮ ಹೊತ್ತು ಉಣುವೆವು ಒಂದೇ ಹೊತ್ತು ಬಾರಪ್ಪ.
ಅಂಗೈ ದಪ್ಪ ಹೋಳಿಗೆಯಪ್ಪ, ಹೋಳಿಗೆ ಕಪ್ಪ ಹಾಲಿದೆಯಪ್ಪ. ಅಂಗೈ ದಪ್ಪ ಹೋಳಿಗೆಯಪ್ಪ, ಹೋಳಿಗೆ ಕಪ್ಪ ಹಾಲಿದೆಯಪ್ಪ, ಸಾವಿರ ತಪ್ಪ ಮನ್ನಿಸಲಪ್ಪ, ಓ ಗೊಡುವೋ ಗಣಪತಿ ಬಪ್ಪ,
ಓ ಗೊಡುವೋ ಗಣಪತಿ ಬಪ್ಪ,
ಓ ಗೊಡು ನೀ ಗಣಪತಿ ಬಪ್ಪ,
ಹೂಗುಡು ನೀ ಗಣಪತಿ ಬಪ್ಪ.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಓ ಬೆನಕಪ್ಪ.
ಸರ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶದ ಆರ್ಥಿಕ ಶುಭಾಶಯಗಳು.
ಸರ್, ಇದು ನಮ್ಮ ಮೊದಲನೇ ವರ್ಷದ ಕಾರ್ಯಕ್ರಮ ಆಗಿದೆ. ಆ, ಮಾಳೆಗಳ ಗ್ರಾಮದಲ್ಲಿ ನಡೀತಾ ಇರೋದು, ರಾಮಕೃಷ್ಣ ಲೇಔಟಲ್ಲಿ ನಡೀತಾ ಇರೋದು, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು. ಮೊದಲನೇ ವರ್ಷದ ಕಾರ್ಯಕ್ರಮ. ಹದಿಮೂರು, ಹದಿನಾಲ್ಕು, ಹದಿನೈದು ನಮ್ಮ ಕಾರ್ಯಕ್ರಮದ ದಿನಾಂಕ. ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಗಣಹೋಮ ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆ, ಹಾಗೆ ಆ, ಸಾಯಂಕಾಲ ಒಂದು ಆರು ಗಂಟೆಗೆ ವಾಗ್ದೇವಿ ಸಂಘದಿಂದ ನಮಗೆ ಭಜನಾ ಮಂಡಳಿ ಕಾರ್ಯಕ್ರಮ ಇರುತ್ತೆ. ಅದಾದಮೇಲೆ ನಾಳೆ ಪ್ರೋಗ್ರಾಮು ಹದಿನಾಲ್ಕನೇ ತಾರೀಕು ಬಂದ್ಬಿಟ್ಟು ನಮಗೆ ಆರ್ಕೆಸ್ಟ್ರಾ ಇರುತ್ತೆ. ಉಷಾ ಕೋಕಿಲ ಅವರ ತಂಡದಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರುತ್ತೆ. ಆರ್ಕೆಸ್ಟ್ರಾ ಕಾರ್ಯಕ್ರಮದಲ್ಲಿ ನಮ್ಮ ಗಿಲ್ಲಿ ನಟ ಅವರು, ಮತ್ತು ರಾಘವೇಂದ್ರ ಅವರು, ಮತ್ತು ಉಷಾ ಕೋಕಿಲ ಅವರು ನೃತ್ಯ ಎಲ್ಲ ಇರುತ್ತೆ ಸರ್. ತುಂಬ ಚೆನ್ನಾಗಿರುತ್ತೆ. ಮತ್ತು ಕೊನೆ ದಿನ ಅನ್ನ ಸಂತರ್ಪಣೆ ಇರುತ್ತೆ. ಅಂದರೆ ಅದು ಹದಿನೈದನೇ ತಾರೀಕು ಅನ್ನ ಸಂತರ್ಪಣೆ ಇರುತ್ತೆ. ಅನ್ನ ಸಂತರ್ಪಣೆ ಆದಮೇಲೆ ಸಾಯಂಕಾಲ ಒಂದು ನಾಲ್ಕು ಗಂಟೆ ಮೇಲೆ ನಾವು ವಿನಾಯಕನನ್ನ ವಾದ್ಯಗೋಷ್ಠಿಗಳೊಂದಿಗೆ ಮಾಳಗಳ ಮುಖ್ಯ ರಸ್ತೆಯಲ್ಲಿ ವಿಸರ್ಜನೆಗೆ ಕರ್ಕೊಂಡು ಹೋಗ್ತೀವಿ.
ನಮ್ಮ ಶ್ರೀ ಶ್ರೇಷ್ಠ ವರಪ್ರದ ಗೆಳೆಯರ ಬಳಗದಿಂದ ಈ ಅದ್ದೂರಿ ಕಾರ್ಯಕ್ರಮಕ್ಕೆ ನಮ್ಮ ಸಚಿರುವಂತ ಸಚಿವರಾಗಿರೋದಂಥ ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು, ನಮ್ಮ ಶಾಸಕರಂತ ಕೃಷ್ಣಪ್ಪ ಅವರು, ಪ್ರಿಯಾ ಕೃಷ್ಣ ಅವರು ಹಾಗೂ ನಮ್ಮ ಸಂಸದರ ಮಾಜಿ ಸಂಸದರಾದಂಥ ನಮ್ಮ ಡಿ ಕೆ ಸುರೇಶ್ ಅವರು, ಕುಸುಮಾ ಅವರು, ಹನ್ ಹನುಮಂತರಾಯಪ್ಪರವರು ಹಾಗೂ ನಮ್ಮ ಎಮ್ ಎಲ್ ಸಿ ಪುಟ್ಟಣ್ಣ ಅವರು, ಕೆ ಎಚ್ ಮುನಿಯಪ್ಪ ಅವರು, ನಮ್ಮ ಕೊಟ್ಟಿಗೆಪಾಳ್ಯ ಲೀಡರಾದಂಥ ನಮ್ಮ ಶೇಖರಣ್ಣ ಅವರು ಎಲ್ಲರೂ ಭಾಗವಹಿಸ್ತಿದ್ದಾರೆ. ಹಾಗೂ ನಮ್ಮ ಭಾಗದ ನಮ್ಮ ರಾಜಾಜಿನಗರ್ ಭಾಗದ ನಮ್ಮ ತಾಯಿ ಆದಂಥ ನಮ್ಮ ರೂಪಾಲಿಂಗೇಶ್ವರು ಆಗಮಿಸ್ತಿದ್ದಾರೆ. ಸೊ ಈ ಇದಕ್ಕೆ ಎಲ್ಲ ಸಾರ್ವಜನಿಕರಿಗೂ ಎಲ್ಲರಿಗೂ ಬಂದು ನಮ್ಮ ವಿನಾಯಕನ ದರ್ಶನ ಪಡೆದು ಎಲ್ಲರಿಗೂ ನಿರ್ವಿಘ್ನವಾಗಿ ಎಲ್ಲ ಕಾರ್ಯ ಎಲ್ಲ ಆಗಲಿ, ಸಿದ್ಧಿ ಆಗಲಿ ಎಂದು ನಾನು ಪ್ರಾರ್ಥಿಸ್ತೇನೆ.
ಶ್ರೀ ಶ್ರೇಷ್ಠ ವರಪ್ರದ ಗೆಳೆಯರ ಬಳಗ ವತಿಯಿಂದ ಇದು ಮೊದಲನೇ ವರ್ಷದ ಅದ್ದೂರಿ ಕಾರ್ಯಕ್ರಮ. ನಮ್ಮ ಮಾಳಗಳ ಗ್ರಾಮಸ್ಥರು ಹಾಗೂ ಸುತ್ತಮುತ್ತ ಇರೋ ಎಲ್ಲ ಜನಗಳು ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ನಮ್ಮೆಲ್ಲರ ವಿನಂತಿ.
ಕಳಕಳಿಯ ಪ್ರಾರ್ಥನೆ.